ನಮಸ್ಕಾರ ಗೆಳೆಯರೆ, ಈ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷವು ಭಾರತ ಹಾಗೂ ಭಾರತೀಯ ಅರ್ಥವ್ಯವಸ್ಥೆಗೆ ಬಹಳ ಸಂತೋಷದ ಸಮಯವಾಗಿದೆ. ಯಾಕಂದರೆ ಈ ವರ್ಷದಲ್ಲಿ ಭಾರತವು ತನ್ನ ಅರ್ಥವ್ಯವಸ್ಥೆಯಲ್ಲಿ ಬಹಳ ವೇಗದಿಂದ ಸಾಗಿದೆ. ಆ್ಯಕ್ಚುಲಿ ಕಳೆದ ಒಂದು ತಿಂಗಳಲ್ಲಿ ನೋಡಿದರೆ ಜಗತ್ತಿನಲ್ಲಿರುವಂಥ ಎಷ್ಟೊಂದು ಶ್ರೀಮಂತ ಹಾಗೂ ಶಕ್ತಿಶಾಲಿ ಆಗಿರುವಂಥ ಎಲ್ಲ ದೇಶಗಳ ಖಜಾನೆಯು ಬಹಳ ಭಯಂಕರ ರೀತಿಯಲ್ಲಿ ಬಿದ್ದೋಗಿದೆ. ಯಾಕಂದರೆ ಎಲ್ಲ ದೇಶಗಳು ಡಾಲರ್ನ ವಿರುದ್ಧ ತಮ್ಮ ದೇಶದ ಕರೆನ್ಸಿಯನ್ನು ನಿಭಾಯಿಸುವುದರಲ್ಲಿ ನಿರಂತರವಾಗಿದ್ದಾರೆ. ಅದಕ್ಕಾಗಿಯೇ ಅವರು ತಮ್ಮ ಖಜಾನೆಯಲ್ಲಿ ಇರುವಂತಹ ಹಣವನ್ನು ಖರ್ಚು ಮಾಡುವಂಥದ್ದು ಆಗಿದೆ. ಇದನ್ನು ಹೊರತು ಎಲ್ಲ ದೇಶಗಳಿಗೆ, ಅದು ಅಮೆರಿಕ ಆಗಿರಲಿ, ಜರ್ಮನಿ ಆಗಿರಲಿ, ಜಪಾನ್ ಆಗಿರಲಿ ಅಥವಾ ಯುರೋಪ್ನ ದೇಶಗಳಾಗಿರಲಿ, ಅಂದರೆ ಅದರಲ್ಲಿ ಇರುವಂತಹ ಬ್ರಿಟನ್, ಫ್ರಾನ್ಸ್, ಇಟಲಿ ಅಥವಾ ಜರ್ಮನಿ, ಈ ಎಲ್ಲ ದೇಶಗಳ ಇನ್ಫ್ಲೇಷನ್ ಅಂದರೆ ಹಣದುಬ್ಬರ ತನ್ನ ಅಂತಿಮ ಘಟ್ಟದಲ್ಲಿದೆ. ಹಾಗೆಯೇ ಇದನ್ನು ತಿಳಿದು ನೀವು ಆಶ್ಚರ್ಯ ಪಡಬಹುದು. ಯಾಕಂದರೆ ಈಗಿಂದ ಮೂರು ದಿನಗಳ ಹಿಂದೆಯೇ ಯು ಕೆಯಲ್ಲಿ ಬರುವಂತಹ ಹಣದುಬ್ಬರದ ನಾಶವನ್ನು ನೋಡುತ್ತಾ ಪ್ರಾಪರ್ ರೆಡ್ ಅಲರ್ಟ್ ಜಾರಿಗೆ ಆಗಿದೆ. ಇಂಥದ್ರಲ್ಲಿ ಎಲ್ಲ ದೇಶಗಳು ತಮ್ಮ ಖಜಾನೆಯನ್ನ ನೀರಿನ ಹಾಗೆ ಚೆಲ್ಲುತ್ತಾ ಹೇಗಾದರೂ ತಮ್ಮ ಅರ್ಥವ್ಯವಸ್ಥೆಯನ್ನು ಹಾಗೂ ಈ ಕಠಿಣ ಪರಿಸ್ಥಿತಿಯನ್ನು ನಿಭಾಯಿಸುವುದಕ್ಕೆ ನಿರಂತರವಾಗಿವೆ. ಆದರೆ ಭಾರತದ ಕೇಸಲ್ಲಿ ಹಾಗಿಲ್ಲ. ಆ್ಯಕ್ಚುಲಿ ಭಾರತದ ಅರ್ಥವ್ಯವಸ್ಥೆ ಪೂರ್ತಿ ಜಗತ್ತಿನಲ್ಲೇ ಎಲ್ಲಕ್ಕಿಂತ ಅತ್ಯುತ್ತಮವಾದ ಪರ್ಫಾರ್ಮೆನ್ಸ್ ಕೊಡುವಂತಹ ಅರ್ಥವ್ಯವಸ್ಥೆಯಾಗಿದೆ. ಜಿ ಡಿ ಪಿ ಗ್ರೋತ್ ಬಹಳ ವೇಗದಿಂದ ಮುನ್ನುಗ್ಗುತ್ತಿದೆ. ಎಫ್ ಡಿ ಐ ಅಂದರೆ ವಿದೇಶಿ ಹೂಡಿಕೆ ಬಹಳ ಅತ್ಯುತ್ತಮ ಪ್ರಮಾಣದಲ್ಲಿ ಬರ್ತಾ ಇದೆ. ಸ್ಟಾಕ್ ಮಾರ್ಕೆಟಲ್ಲಿ ನಮ್ಮದು ಆಲ್ ಟೈಮ್ ಹೈ ಹೋಗಿದೆ. ಹಾಗೆಯೇ ನಮ್ಮ ಅರ್ಥವ್ಯವಸ್ಥೆಯ ಬಹಳಷ್ಟು ಸೆಕ್ಟರ್ಗಳೇನಿವೆ ಅದರಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಗ್ರೀನ್ ಆಗಿವೆ, ಅಂದರೆ ಒಂದು ಅತ್ಯುತ್ತಮವಾದ ಎತ್ತರಕ್ಕೆ ಇದೆ. ಹಾಗೆಯೇ ಇದರ ಒಂದು ಲಾಭ ನಮ್ಮ ಖಜಾನೆಗೆ ಸಿಗುವ ಹಾಗೆ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಹೋದ ವಾರ ಭಾರತದ ಖಜಾನೆಯು ಒಂಬತ್ತು ಬಿಲಿಯನ್ ಡಾಲರ್ ಅಷ್ಟು ಹೆಚ್ಚಾಗಿ ಆರುನೂರ ಹದಿನೈದು ಬಿಲಿಯನ್ ಮಾರ್ಕನ್ನು ಮುಟ್ಟಿತ್ತು. ಹಾಗೆಯೇ ಈ ವಾರದ ರಿಪೋರ್ಟ್ ಏನು ಬಂದಿದೆ ಅದನ್ನು ಕೂಡ ಬಹಳಷ್ಟು ಅತ್ಯುತ್ತಮವಾಗಿದೆ. ಆ್ಯಕ್ಚುಲಿ ಭಾರತದ ಖಜಾನೆಯು ಕಳೆದ ಒಂದು ವಾರದಲ್ಲಿ four point four seven billion ಡಾಲರ್ನ ಅತ್ಯುತ್ತಮವಾದ ಎತ್ತರದೊಂದಿಗೆ ಆರುನೂರದ ಇಪ್ಪತ್ತು ಬಿಲಿಯನ್ನ ಮಾರ್ಕನ್ನು ದಾಟಿದೆ. ಹಾಗೆಯೇ ಇವತ್ತಿನ ತಾರೀಕಿನಲ್ಲಿ ನಮ್ಮ ಖಜಾನೆ ಎಷ್ಟಿದೆ ಅಂದರೆ ಆರುನೂರದ ಇಪ್ಪತ್ತು ಬಿಲಿಯನ್ ಹಾಗೂ ನಾಲ್ಕುನೂರದ ಇಪ್ಪತ್ತು ಮಿಲಿಯನ್ ಡಾಲರ್, ಅಂದರೆ ಆರುನೂರದ ಇಪ್ಪತ್ತು ಬಿಲಿಯನ್ ಡಾಲರ್ಗಿಂತ ನಾಲ್ಕು ಮಿಲಿಯನ್ ಹೆಚ್ಚು. ಹಾಗೆಯೇ ಯಾರಿಗೆ ಈ ಅಮೌಂಟ್ ಎಷ್ಟು ದೊಡ್ಡದಿದೆ ಅನ್ನೋದರ ಬಗ್ಗೆ ಅಂದಾಜು ಇಲ್ಲ. ಉದಾಹರಣೆಯೊಂದಿಗೆ ಅವರಿಗೆ ಹೇಳೋದಾದರೆ ನ್ಯೂಜಿಲೆಂಡ್ ಅಂತ ಡೆವಲಪಿಂಗ್ ದೇಶದ ಜಿ ಡಿ ಪಿ ಕೇವಲ ಎರಡುನೂರ ಐವತ್ತು ಬಿಲಿಯನ್ ಆಗಿದೆ. ಯು ಎ ಇ ಅರಬ್ನ ಎರಡನೇ ಅತಿ ದೊಡ್ಡ ಶ್ರೀಮಂತ ದೇಶವಾಗಿದೆ. ಅದರಲ್ಲಿ ಅಬುಧಾಬಿ ಹಾಗೂ ದುಬೈ ಅಂತ ಬುರ್ಜ್ ಖಲೀಫಾ ಇರುವಂಥ ಊರುಗಳು ಇದ್ದರೂ ಅದರ ಜಿ ಡಿ ಪಿ ಐದುನೂರು ಬಿಲಿಯನ್ ಡಾಲರ್ ಆಗಿದೆ. ಹಾಗೆಯೇ ಇಸ್ರೇಲ್ ಒಂದು ಡೆವಲಪಿಂಗ್ ಕಂಟ್ರಿ ಆಗಿದ್ದು ಒಂದು ಶಕ್ತಿಶಾಲಿ ದೇಶನೂ ಕೂಡ ಇದೆ. ಅದರ ಜಿ ಡಿ ಪಿ ಐದುನೂರದ ಇಪ್ಪತ್ತು ಬಿಲಿಯನ್ ಇದೆ. ನಾರ್ವೆ ಯುರೋಪ್ನ ಒಂದು ಅತಿ ದೊಡ್ಡ ವಿಕಸಿತ ದೇಶ, ಅದರ ಜಿ ಡಿ ಪಿ ಐದುನೂರ ನಲವತ್ತಾರು ಬಿಲಿಯನ್, ಸ್ವೀಡನ್ ಐದುನೂರ ತೊಂಬತ್ತೇಳು ಬಿಲಿಯನ್, ಇದನ್ನು ಹೊರತು ವಿಯೆಟ್ನಾಂ ನಾಲ್ಕುನೂರ ಮೂವತ್ತ್ಮೂರು ಬಿಲಿಯನ್ ಡಾಲರ್. ಅಂದರೆ ಇವೆಲ್ಲ ದೇಶಗಳ ಜಿ ಡಿ ಪಿಯಿಂದ, ಅರ್ಥವ್ಯವಸ್ಥೆಯಿಂದ ಹೆಚ್ಚು ದೊಡ್ಡದು ನಮ್ಮ ಖಜಾನೆಯಾಗಿದೆ. ಇದರಿಂದ ನೀವು ಅಂದಾಜಿಸಬಹುದು ಭಾರತದ ಹತ್ತಿರ ಎಷ್ಟು ದೊಡ್ಡ ಅಮೌಂಟ್ ಆಗಿದೆ ಅನ್ನೋದು. ಆದರೆ ಭಾರತದ ನಿಜವಾದ ಟಾರ್ಗೆಟ್ ಆರುನೂರ ನಲವತ್ತೆರಡು ಬಿಲಿಯನ್ ಡಾಲರ್ ಆಗಿದೆ. ನಾವು ಈ ಮಾರ್ಕನ್ನು ಕಂಪ್ಲೀಟ್ ಮಾಡುವುದಾಗಿದೆ. ಹಾಗೆ ಇದನ್ನು ತಲುಪುವುದಕ್ಕೆ ನಾವು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಬಿಲಿಯನ್ ಡಾಲರ್ನ ದೂರ ಇದ್ದೇವೆ. ಹಾಗೇನೆ ಏನು ಹೇಳಾಗ್ತಿದೆ ಅಂದರೆ, ಬರುವಂಥ ನಾಲ್ಕು ವಾರಗಳಲ್ಲೇ ಭಾರತವು ಈ ಮಾರ್ಕನ್ನು ದಾಟಿ ಹೋಗಲಿದೆ. ಹಾಗೇನೆ ಬಹಳಷ್ಟು ಜನರು ಯೋಚನೆ ಮಾಡ್ತಾ ಇರಬಹುದು, ನಮ್ಮ ಟಾರ್ಗೆಟ್ ಆರುನೂರದ ಐವತ್ತು, ಏಳ್ನೂರು, ಏಳ್ನೂರದ ಐವತ್ತು ಬಿಲಿಯನ್ ಡಾಲರ್ ಯಾಕೆ ಸೆಟ್ ಮಾಡ್ತಾ ಇಲ್ಲ, ನಾವು ಆರುನೂರದ ನಲವತ್ತೆರಡು ಬಿಲಿಯನ್ ಡಾಲರ್ ಬಗ್ಗೆ ಯಾಕೆಷ್ಟು ಫೋಕಸನ್ನು ಮಾಡ್ತಾ ಇದ್ದೇವೆ ಅಂತ. ಸೊ ಗೆಳೆಯರೆ, ನಿಮ್ಗೆ ಹೇಳೋದಾದರೆ ಈ ಮಾರ್ಕ್ನ ಒಂದು ಮಹತ್ವವಿದೆ. ಆ್ಯಕ್ಚುಲಿ ಭಾರತವು ತನ್ನ ಪೂರ್ತಿ ಇತಿಹಾಸದಲ್ಲಿ ಖಜಾನೆಯಲ್ಲಿ ಎಂದಿಗೂ ಆರುನೂರ ನಲವತ್ತೆರಡು ಬಿಲಿಯನ್ ಡಾಲರ್ನ ದಾಟಿ ಹೋಗಿಲ್ಲ. ಇದು ನಮ್ಮ ಸರ್ವೋತ್ತಮ ರೆಕಾರ್ಡ್ ಆಗಿದೆ. ಇದನ್ನು ನಾವು ಎರಡು ವರ್ಷಗಳ ಹಿಂದೆಯೇ ಮಾಡಿದ್ದೇವೆ. ಆದರೆ ಈಗ ನಮ್ಮ ಟಾರ್ಗೆಟ್ ಈ ಆರುನೂರ ನಲವತ್ತೆರಡು ಬಿಲಿಯನ್ ಡಾಲರನ್ನು ಕ್ರಾಸ್ ಮಾಡುವುದು, ಹಾಗೆಯೇ ನಮ್ಮ ಪೂರ್ತಿ ಇತಿಹಾಸದ ಆಲ್ ಟೈಮ್ ಹೈ ರೆಕಾರ್ಡನ್ನು ಸೆಟ್ ಮಾಡುವುದು ಆಗಿದೆ. ಆ ನಂತರ ಭಾರತದ ಖಜಾನೆಯ ಎಲ್ಲಕ್ಕಿಂತ ದೊಡ್ಡ ಜರ್ನಿ ಸ್ಟಾರ್ಟ್ ಆಗಲಿದೆ. ಆಗ ಅದು ಒಂದು ಟ್ರಿಲಿಯನ್ ಡಾಲರ್ನ ಮಾರ್ಕ್ ಆಗಿರಲಿದೆ. ಹೌದು ಗೆಳೆಯರೆ, ಭಾರತದ ನಿಜವಾದ ಟಾರ್ಗೆಟ್ ಇದಾಗಿದೆ. ನಮ್ಮ ಖಜಾನೆ ಒಂದು ಟ್ರಿಲಿಯನ್ ದಾಟಿ ಹೋಗಬೇಕು. ಹಾಗೇನೆ ನಮಗೆ ಭರವಸೆನೂ ಇದೆ, ಬರುವಂಥ ಈ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ನಮ್ಮ ಖಜಾನೆಗಾಗಿ ಬಹಳ ಶುಭ ಸಾಬೀತು ಆಗುತ್ತದೆ. ಹಾಗೇನೆ ಇದರಲ್ಲಿ ನಾವು ಹೊಸ ಹೊಸ ರೆಕಾರ್ಡನ್ನು ಮಾಡಲಿದ್ದೇವೆ. ಆದಾಗ್ಯೂ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ.